ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಜಮ್ಮು ಮತ್ತು ಕಾಶ್ಮೀರ ಸೈನಿಕರ ಭಾರೀ ಭರ್ಜರಿ ಬೇಟೆ. ಉಗ್ರ ಸೇರಿ ಕಾಶ್ಮೀರ ಗಡಿಯೊಳಗೆ ನೂರಾರು ಭಯೋತ್ಪಾದಕರನ್ನು ನುಗ್ಗಿಸಿದ ಹ್ಯೂಮನ್ ಜಿ ಪಿ ಎಸ್ ಖತರ್ನಾಕ್ ಮದ್ರಸಾ ಚಾಪೆಗೆ ನೀನಿಲ್ಲಿರೋದಕ್ಕೆ ಲಾಯಕಲ್ಲ ನಡಿ ಅಂತ ಡೈರೆಕ್ಟ್ ಫ್ರೀ ಟಿಕೆಟ್ ಕೊಟ್ಟು ಅಕ್ಷತೆ ಕನ್ಯರ ಬಳಿ ಕಳುಹಿಸಿದೆ ಸೈನ್ಯ. ಸ್ನೇಹಿತರೆ, ಆಪರೇಷನ್ ಸಿಂಧೂರ್ ನಂತರ ಭಾರತ ಕಾಶ್ಮೀರ ಆಯಕಟ್ಟಿನ ಜಾಗದಲ್ಲಿ ಕಣ್ಣಿಟ್ಟು ಸೈನ್ಯ ಕೂತಿದೆ. ಪಾಕಿಸ್ತಾನದಿಂದ ಕುಪ್ವಾಡ, ಪೂಂಚ್, ರಜೌರಿ ಮೂಲಕ ನುಸುಳಿ ಬರುವ ಭಯೋತ್ಪಾದಕರ ಮೇಲೆ ಹದ್ದಿನ ಕಣ್ಣಿಟ್ಟ ಸೈನ್ಯ ಕೂತಿದ್ದು, ನುಸುಳುಕೋರರ ದಿಕ್ಕು ತಪ್ಪಿಸಿದರೆ ದುಸ್ಸಾಹಸಗಳಿಂದ ಒಳನುಸುಳಲು ಪ್ರಯತ್ನಿಸಿದವರು ನೇರ ಹೂರ್ ಟಿಕೆಟ್. ಗೆಳೆಯರೇ, ಹಾಗಾದರೆ ಜಮ್ಮು ಕಾಶ್ಮೀರ ಗಡಿ ಒಳಗೆ ಬರಲು ಸಹಾಯ ಮಾಡುತ್ತಿದ್ದ ಸ್ಪೈ ಆರು ಸೈನಿಕರ ಕಾರ್ಯಾಚರಣೆ ಹೇಗಿತ್ತು ನೋಡ್ಕೊಂಡು ಬರೋಣ ಬನ್ನಿ. ಕಾಶ್ಮೀರದಲ್ಲಿ ಭಯೋತ್ಪಾದಕರು ಒಳನುಗ್ಗೋದು, ವಿಧ್ವಂಸಕ ಕೃತ್ಯ ನಡೆಸೋದು ಇಂದು ನಿನ್ನೆ ಕಥೆಯಲ್ಲ. ಪಾಕಿಸ್ತಾನದಿಂದ ಗಡಿ ದಾಟಿ ಬರುವ ಭಯೋತ್ಪಾದಕರಿಗೆ ಕಾಶ್ಮೀರಿ ದಾರಿ ತೋರಿಸುವುದಷ್ಟೇ ಅಲ್ಲ, ಕಾಶ್ಮೀರದಲ್ಲಿ ಅವರಿಗೆಲ್ಲ ವ್ಯವಸ್ಥೆ ಮಾಡಿಕೊಡುತ್ತಿದ್ದರು ಎನ್ನುವುದು ಗುಟ್ಟೇನೂ ಅಲ್ಲ. ಭಯೋತ್ಪಾದಕರು ಒಳಗೆ ನುಸುಳೋದಕ್ಕೆ ಮಾರ್ಗದರ್ಶಕರಿಲ್ಲದೆ ಸಾಧ್ಯವೂ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಶ್ಮೀರ ಗಡಿಯಲ್ಲಿ ಅನೇಕ ರಕ್ತಸಿಕ್ತ ಕಥೆ ಇದೆ. ಆದರೆ ಈಗ ಹ್ಯೂಮನ್ ಜಿ ಪಿ ಎಸ್ ಅಂತ್ಯ ಒಂದು ಹೊಸ ಅಧ್ಯಾಯಕ್ಕೆ ದಾರಿ ಮಾಡಿಕೊಟ್ಟಿದೆ. ಹೂರ್ ಯಾತ್ರೆಗೆ ಹೊರಟವನು ಬಗು ಖಾನ್ ಕತೆ. ಕಳೆದ ಇಪ್ಪತ್ತೆಂಟು ವರ್ಷ ಉಗ್ರರಿಗೆ ಈತ ಜೀವಂತ ನಕ್ಷೆಯಾಗಿದ್ದ. ಅಂದರೆ human G P S. Indian army ಬಂದೂಕಿನಲ್ಲಿ ಗುಂಡು ನೇರ ಖುದಾ ಬಳಿ ಕಳುಹಿಸುವುದು ದೊಡ್ಡ ಸಾಧನೆ. ಆದರೆ ಬಗು ಖಾನ್ ಅಂತ್ಯ ಗಡಿಯಲ್ಲಿನ ಭಯೋತ್ಪಾದಕ ನೆಟ್ವರ್ಕ್ ಶಟ್ಡೌನ್. ಯಾವತ್ತು ಭಾರತ ಪಾಕ್ ಇಬ್ಬಾಗವಾಯಿತೋ ಅಂದಿನಿಂದ ಭಾರತದ ಗಡಿ ನುಸುಳಿ ಒಳಬರೋದು ಶುರುವಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಂದಿನವರೆಗೆ ಕಾಶ್ಮೀರದ ಗಡಿ ರಕ್ತಸಿಕ್ತ. ಪರ್ವತ, ಕಣಿವೆಗಳು, ನಡುವೆ ಹರಿಯುವ ನದಿಗಳು, ಹಿಮನದಿ, ಸುರಂಗ, ಗುಹೆ ಎಲ್ಲವೂ ಶಾಂತ ಮೌನಕ್ಕೆ ಸಾಕ್ಷಿಯಾದರೆ ಅದೇ ಹಾದಿ ಭಯೋತ್ಪಾದಕರ ನುಸುಳೋದಕ್ಕೆ ದಾರಿಯೂ ಆಯಿತು. ವಿಧ್ವಂಸಕ ಕೃತ್ಯ ನಡೆಸಿ ರಕ್ತ ದೋಕಳಿ ಆಡಿದರು. ಈ ರಹಸ್ಯ ದಾರಿ ತಿಳಿದ ಒಬ್ಬನ ಹೆಸರು ಹಲವು ದಶಕಗಳ ಕಾಲ ಭಾರತೀಯ ಸೇನೆಗೆ ತಲೆನೋವು ತಂದಿತ್ತು. ಅವನೇ ಬಗು ಖಾನ್. ಹ್ಯೂಮನ್ ಜಿ ಪಿ ಎಸ್, ಸಮುದ್ರ ಚಾಚ ಹೀಗೆ ತರಹೇವಾರಿ ಹೆಸರಿನಲ್ಲಿ ಗುರುತಿಸಿಕೊಂಡ ಪಾಪಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದಾಗಲೇ ಪಾಕಿಸ್ತಾನ ಕಾಶ್ಮೀರದ ಮೇಲೆ ಕಣ್ಣಿಟ್ಟಿತ್ತು. ಅದೇ ಮೊದಲ ದಾಳಿ ಟ್ರಿಪಲ್ ಇನ್ವಿಸೆನ್ಸ್ ಆಫ್ ಕಾಶ್ಮೀರ ಆಗಲೇ ಆರಂಭವಾಯಿತು ಗಡಿಯಲ್ಲಿ ದ್ವಂದ್ವ ಯುದ್ಧ.
ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ ಪಾಕ್ I S I ಜಾಲದ ಮೂಲಕ ಕಾಶ್ಮೀರ ದಂಗೆ ಉಗ್ರರ ಆಟೋಟೋಪ ನಡೆಸಿತು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಗಡಿ ನುಸುಳಿ ಬರೋರು ರಕ್ತ ಹರಿಸುವುದು ನಡೆಯುತ್ತಲೇ ಇತ್ತು. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಭಯೋತ್ಪಾದನಾ ಕೃತ್ಯ ಹೆಚ್ಚಿದರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಭಯೋತ್ಪಾದನೆ ಎಲ್ಲ ಮೀರಿತು. ಕಾಶ್ಮೀರಿ ಪಂಡಿತರ ರಕ್ತ ಹರಿತು. ಹುಟ್ಟಿ ಬೆಳೆದ ಊರು, ಮನೆ, ಮಠ ಎಲ್ಲ ತೊರೆದು ಅನಾಥರಂತೆ ಬದುಕು ಸ್ಥಿತಿ ಪಂಡಿತರಿಗೆ ಬಂತು. ಇಂದಿಗೂ ಪಂಡಿತರ ಬದುಕು ಗಟ್ಟಿಯಾಗಿಲ್ಲ. ಆದರೆ ಯಾವತ್ತು ತ್ರೀ ಸೆವೆಂಟಿ ರದ್ದಾದ ನಂತರ ಸ್ವಲ್ಪ ಮಟ್ಟಿನ ಹಿನ್ನಡೆ ಕಂಡರು, ಸಂಪೂರ್ಣ ಹತೋಟಿಗೆ ಬಾರದಿದ್ದರೂ ಸ್ವಲ್ಪ ಶಾಂತವಾಗಿದ್ದು ಸುಳ್ಳಲ್ಲ. ವಿಧಾನಸಭೆಗೆ ಚುನಾವಣೆ ನಡೀತು. ಉಮರ್ ಅಬ್ದುಲ್ಲಾ ಸಿ ಎಮ್ಮು ಆದರೂ. ಕಾಶ್ಮೀರ ತಣ್ಣೆ ಆಗ್ತಿತ್ತು. ಪ್ರವಾಸಿಗರು ಭೇಟಿ ಕೊಡ್ತಿದ್ರು. ವಿದೇಶಿ ಬಂಡವಾಳ ಹರಿದು ಬರ್ತಿತ್ತು. ವಿಶ್ವದ ಮೊದಲ ಎತ್ತರದ ರೈಲ್ವೆ ಬ್ರಿಡ್ಜ್ ಬಂತು. ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ನಡೀತಿತ್ತು. ಆದರೆ ಸುರಂಗ ಮಾರ್ಗ ಕಾರ್ಮಿಕರ ಮೇಲೆ ಭಯೋತ್ಪಾದಕ ದಾಳಿ. ಕಾಶ್ಮೀರದಲ್ಲಿ ಭಯೋತ್ಪಾದನೆ ನಿಂತಿಲ್ಲ ಎನ್ನುವುದಕ್ಕೆ ಸಾಕ್ಷಿಯಾಯಿತು. ಧರ್ಮಾಂಧ ಮದರಸ ಚಾಪುಗಳಿಗೆ ಅಭಿವೃದ್ಧಿ ಬೇಕಿರಲಿಲ್ಲ. ಅಕ್ಷತ ಕನ್ಯೆಯರು ಅವರ ಸಾಂಗತ್ಯ, ಮಧು ಮಾನಿನಿಯರ ಮತ್ತಲ್ಲಿ ಹಿಂಸೆ ಹಿಂಸೆ, ಒನ್ಸ್ ಅಗೇನ್ ಹಿಂಸೆ. ಅದರ ನಂತರ ಪಹಲ್ಗಾಮ್ ದಾಳಿಗೆ ವಿಶ್ವವೇ ಬೆಚ್ಚಿದರೆ ಭಾರತ ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಗೆ ತಿರುಗೇಟು ನೀಡಿದ ನಂತರ ಭಾರತ ಕಾಶ್ಮೀರ ಗಡಿಯಲ್ಲಿ ಸೈನ್ಯ ಕಣ್ಣಿಟ್ಟು ಕೂತ್ಬಿಡ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ಅತಿ ದೊಡ್ಡ ದುರಂತ ಕಾಶ್ಮೀರದ ಸಾಮಾಜಿಕ ಜೀವನವೇ ಬದಲಾಯಿಸಿಬಿಡ್ತು. ಇದರ ನಡುವೆ ಉಗ್ರರು ಹಲವು ಸೆಲ್ಫಿ ಹೌಸು, ಸುರಂಗ, ದುರ್ಗಮ ಕಾಡು ಸೇರಿದರು. ಕುಪ್ವಾರ, ಪೂಂಚು, ಗೋ ಗುರಾಜ್ ಅರಣ್ಯಗಳಲ್ಲಿ ಉಗ್ರರ ನೆಲೆ ನಿರ್ಮಾಣ. ಆ ಕಾಲದಲ್ಲಿ ಹುಟ್ಟಿದವನೇ ಬಗು ಖಾನ್. ಈತ ಪರ್ವತ ಪ್ರದೇಶಗಳಲ್ಲಿ ಬೆಳೆದ. ಬಾಲ್ಯದಿಂದಲೇ ಕಾಡು, ಗುಹೆ, ಸುರಂಗ ನೋಡ್ತಾ ಮೆದುಳಿಗೆ ಫೀಡ್ ಮಾಡ್ದ. ಪರಿಸರದ ನಕ್ಷೆ ಇವನ ಮೈಂಡಲ್ಲಿ ರಿಕಾರ್ಡ್ ಆಯಿತು. ಎಲ್ಲಿವರೆಗೆ ಅಂದರೆ ಅವನಿಗೆ ದಾರಿ ತೋರಿಸಲು ನಕ್ಷೆ ಬೇಕಿರಲಿಲ್ಲ, ಜಿ ಪಿ ಎಸ್ಸೂ ಬೇಕಿರಲಿಲ್ಲ. ಹಿಮಪಾತ, ರಾತ್ರಿ, ಮಳೆ ಯಾವುದೇ ಅಡೆತಡೆ ಬಂದರೂ ದಾರಿ ತಪ್ಪುತ್ತಿರಲಿಲ್ಲ. ಇವೊಂದು ಪಕ್ಕಾ ಮಾಹಿತಿ. ಈತ ಹ್ಯೂಮನ್ ಜಿ ಪಿ ಎಸ್ ಉಗ್ರ ಸಂಘಟನೆಗೆ ವರವಾದ. ಲಷ್ಕರ್ ಇ ತೊಯ್ಬಾ, ಜೈಸೆ ಇ ಮಹಮ್ಮದ್ ಮುಂತಾದ ಸಂಘಟನೆ ಇವನ ಮೇಲೆ ಭರವಸೆ ಇಡ್ತು. ಪಾಕಿಸ್ತಾನದಿಂದ ಕಳಿಸುವ ಪ್ರತಿ ಬ್ಯಾಚ್ ಉಗ್ರರಿಗೂ ಈತನೇ ಗೈಡು, ಮಾರ್ಗದರ್ಶಕ. ಸುರಕ್ಷಿತವಾಗಿ ಗಡಿ ದಾಟಿ ಬಿಡುತ್ತಿದ್ದ. ಈತ ಕಾಶ್ಮೀರ ಅಡವಿಯಲ್ಲಿದ್ದ ಗುಹೆ, ಸುರಂಗ, ನದಿಗಳ ಕಳ್ಳ ಮಾರ್ಗದಲ್ಲಿ ಭಾರತ ಗಡಿಗೆ ಒಳಗೆ ನುಗ್ಗಿಸುತ್ತಿದ್ದ. ಸೇನೆಯ ಅಂದಾಜಿನ ಪ್ರಕಾರ ಸುಮಾರು ನೂರಕ್ಕೂ ಹೆಚ್ಚು ಭಯೋತ್ಪಾದಕರ ಗಡಿ ಒಳಗೆ ತಂದ ಪರಿಣಾಮ ಮಾತ್ರ ಘೋರ ದುರಂತಕ್ಕೆ ನಾಂದಿ ಆಯಿತು. ಅದಕ್ಕೆ ಪಾಪಿ ಹ್ಯೂಮನ್ ಜಿ ಪಿ ಎಸ್ ಆದ. ಆದರೆ ಬಗು ಖಾನ್ ಕತೆ ಮತ್ತೊಂದು ಅಜ್ಞಾತ ಅಧ್ಯಾಯವೆಂದರೆ ಸ್ಥಳೀಯ ಸ್ಪೈ ನೆಟ್ವರ್ಕ್.
ಕಾಶ್ಮೀರದಲ್ಲಿ ಭಾರತೀಯ ಸೇನೆಗೆ ಸಹಾಯ ಮಾಡುತ್ತಿರುವ ಸಾವಿರಾರು ಗೋಪ್ಯ ಸಹಾಯಕರಿದ್ದಾರೆ. ಇವರಿಗೆ ಮಖೀರ್ ಅಂತಾರೆ. ಇವರೇ ಸೇನೆಗೆ ಗ್ರಾಮಗಳಲ್ಲಿ ಯಾರಿದ್ದಾರೆ, ಯಾರು ಅತಿಥಿ, ಯಾರು ಶಂಕಿತ ಎಲ್ಲ ಮಾಹಿತಿ ಕೊಡ್ತಾರೆ. ಬಹಳ ಬಾರಿ ಇಂಥ ಸ್ಪೈ ವರ್ಕರ್ ಜೀವಕ್ಕೂ ಅಪಾಯ ಆಗಿದ್ದೂ ಇದೆ. ಉಗ್ರರು ಇವರ ಹಿಡಿದು ಗ್ರಾಮಗಳ ಮುಂದೆ ಹೊಡೆದು ಹಾಕಿರುವ ಘಟನೆಗಳು ನಡೆದಿವೆ. ಆದರೆ ಇವರಿಲ್ಲದೆ ಸೇನೆಗೆ ಉಗ್ರರ ವಿರುದ್ಧ ಮಾಹಿತಿ ಸಿಗೋದು ಕಷ್ಟ. ಬಗು ಖಾನ್ ಚಲನ ಬಗ್ಗೆ ಸೇನೆಗೆ ಇಂತಹ ಸ್ಥಳೀಯ ಸ್ಪೈ ವರ್ಕರ್ ಮೂಲಕವೇ ಮಾಹಿತಿ ಸಿಕ್ಕಿತ್ತು. ಹಾಗಂತ ಗುರಾಜ್, ಕುಪ್ವಾಡ, ಸೋಂಪುರ ಪ್ರದೇಶಗಳಲ್ಲಿ ಉಗ್ರರಿಗೆ ದಾಂಗುಡಿ ಹಳೆಯ ಕಾಲದಿಂದಲೂ ಇದೆ. ಕಾಡಿನೊಳಗೆ ಕಬ್ಬಿಣದ ಶೆಡ್ಡು, ಹಿಮದಲ್ಲಿ ಮುಚ್ಚಿರುವ ತಾತ್ಕಾಲಿಕ ಬಂಕರು, ನದಿಯ ಪಕ್ಕದ ಗುಹೆಗಳಲ್ಲಿ ಉಗ್ರರು ತಿಂಗಳಗಟ್ಟಲೆ ತಣ್ಣಗಿದ್ದು ಬಿಡುತ್ತಿದ್ದರು. ಇವರ ಪತ್ತೆ ಅಷ್ಟು ಸುಲಭದ ಕೆಲಸವೂ ಅಲ್ಲ. ಪಾಕಿಸ್ತಾನ ಗಡಿ ನುಸುಳಿ ಬರುವ ಭಯೋತ್ಪಾದಕರಿಗೆ ಮೊದಲು ಬಗು ಖಾನ್ ಕಾಡಿನ ಸುರಕ್ಷಿತ ಸ್ಥಳ ಸೇರಿಸುತ್ತಿದ್ದ. ಅಲ್ಲಿ ಅವರು ಕೆಲ ದಿನ ತಂಗಿ ನಂತರ ಕಾಶ್ಮೀರದ ಒಳಗೆ ನಡೆದು ಬರ್ತಿದ್ದರು. ಇಂತಹ ಹಾದಿ ಬಗು ಖಾನ್ ತಲೆಯಲ್ಲಿ ಅಚ್ಚಾಗಿದ್ದು ಬಾಯಲ್ಲಿ ಶಬ್ದವಾಗಿ ಹೊರಬರ್ತಾ ಇತ್ತು. ಆದರೆ ಆಪರೇಷನ್ ಸಿಂಧೂರ್ ನಂತರ ಉಗ್ರರ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಯಿತು ನೋಡಿ, ಒಳ ನುಗ್ಗಿದರೆ ಗುಂಡು ತಿನ್ನಿಸುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತ ಉಗ್ರರ ವಿರುದ್ಧ ಜೀರೋ ಟೆರರ್ ಪಾಲಿಸಿ ಕೈಗೊಂಡಿತ್ತು. ಆಪರೇಷನ್ ಸಿಂಧೂರ್ ನಂತರ ಸೇನೆಯ ಕಠಿಣ ಕ್ರಮ ಹೆಚ್ಚು ಜಾರಿಯಾದವು. ಉಗ್ರರ ಗುಂಡು ಹೊಡೆದರೆ ಯುದ್ಧ ಮಾಡ್ತೀವಿ ಅಂತ ಭಾರತ ಹೇಳ್ತು. ಪಹಲ್ಗಾಂವ್ ಹತ್ಯೆ ಮೂರು ಪಾಪಿಗಳು ಉಗ್ರರ ಸೈನ್ಯ ಹೊಡೆದು ಹಾಕಿತು. ಮತ್ತೆ ನುಸುಳಲು ಬಂದವರು ಹೋಲ್ ಟಿಕೆಟ್ ಯಾತ್ರೆಗೆ ಕಳಿಸಿದೆ. ಅಂದರೆ ಜಿಹಾದಿ ಹೆಸರಿನಲ್ಲಿ ಸ್ವರ್ಗದ ಪ್ರವೇಶ ಪಾಸ್. ಭಾರತೀಯ ಸೇನೆಯ ಆಪರೇಷನ್ ಆಲ್ಔಟ್ ಮತ್ತೆ ಚುರುಕಾಗಿದೆ. ಇದೇ ಹಿನ್ನೆಲೆ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತೆಂಟರಂದು ನಡೆದ ನೌಶಾರೆ ನಾರ್ ಎನ್ಕೌಂಟರ್. ಬಗು ಖಾನ್ ಗಡಿಯಾಚೆಯಿಂದ ಉಗ್ರರ ಕರೆದುಕೊಂಡು ಬರ್ತಾ ಇದ್ದ. ಸೇನೆಗೆ ಸ್ಥಳೀಯ ಸ್ಪೈಗಳ ಮೂಲಕ ಮಾಹಿತಿ ಸಿಕ್ಕಿತ್ತು. ಕಾಡಿನೊಳಗೆ ಭಾರೀ ಎನ್ಕೌಂಟರ್ ಶಬ್ದ ಶುರು. ಗಂಟೆಗಳ ಕಾಲ ನಡೆದ ಗುಂಡಿನ ಚಕಮಕಿ. ಅಂತಿಮವಾಗಿ ಬಗು ಖಾನ್ ಸತ್ತ. ಸೇನೆ ಭಾಷೆಯಲ್ಲಿ G P S signal permanent off. ಇದು ಕೇವಲ ಒಬ್ಬ ಉಗ್ರನ ಸಾವಲ್ಲ, ಇದು ಪಾಕಿಸ್ತಾನ ಆಧಾರಿತ ಉಗ್ರರ ಪ್ರವೇಶ ಬ್ಯಾಕ್ ಬೋನ್ ಮುರಿತ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ಸಾವಿರಾರು ಉಗ್ರರ ಕಥೆಗಳು ಕೇಳಿ ಬಂದಿವೆ. ಕೆಲವರು ಗಡಿ ಆಚೆಗೆ ಸೀಮಿತವಾಗಿದ್ದರು, ಕೆಲವರು ಒಳನಾಡು ಪ್ರವೇಶಿಸಿದರು, ಕೆಲವರು ರಾಜಕೀಯ ಧಾರ್ಮಿಕ ಮುಖವಾಡ ತೊಟ್ಟು ಬಂದರು. ಮಸೂದ್ ಅಜರ್ ಫೇಕ್ I D ಮೂಲಕ ಭಾರತಕ್ಕೆ ಬಂದಿದ್ದ. ಆದರೆ Bagu Khan human G P S ಅಂದರೆ ಅದು ಸಂಪೂರ್ಣ ವಿಭಿನ್ನ ಕತೆ. ಅವನು ಮಾನವರೂಪಿ, ಅನ್ನ ಕೊಟ್ಟ ನಾಡಿಗೆ ದ್ರೋಹ ಮಾಡಿದ ಪಾಪಿ. ಆದರೆ ಅವನ ನೆನಪು ಒಂದು ನಕ್ಷೆ, ಅವನ ನಡೆ ಒಂದು ಜಿ ಪಿ ಎಸ್. ಇಂದು ಅವನಿಲ್ಲ. ಅವನಿಲ್ಲದ ಉಗ್ರರಿಗೆ ಗಡಿಯ ದಾರಿ ತಪ್ಪುತ್ತೆ. ಇನ್ನು ಮುಂದೆ ಅದೇ ದೀಪದ ಬೆಳಕಿಗೆ ಪತಂಗ ಬಂದು ಬೀಳುತ್ತಲ್ಲ, ಹಾಗೆ ಭಯೋತ್ಪಾದಕರು ಸೈನಿಕರ ಗುಂಡಿಗೆ ಬೀಳೋದು ನಿಶ್ಚಿತ.
ಕಾಶ್ಮೀರದ ಪರ್ವತಗಳು ಸಾಕ್ಷಿಯಾಗಿವೆ. ಉಗ್ರರ ಕತೆ ಬರೆಯುವವರು, ಅದನ್ನು ಕೊನೆಗೊಳಿಸುವವರು ಇಲ್ಲಿ ಹುಟ್ಟಿದ್ದಾರೆ. ಹ್ಯೂಮನ್ ಜಿ ಪಿ ಎಸ್ ಕತೆ ಮುಗಿದಿದೆ, ಆದರೆ ಭಾರತ ಸೇನೆ ಹೋರಾಟ ಮುಂದುವರಿಯುತ್ತಾ ಉಗ್ರವಾದಕ್ಕೆ ಅಂತ್ಯವಿಲ್ಲ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.